ಈ ಒಂದು ಲೋಕಸಭಾ ಚುನಾವಣೆಯ ಒಂದು ಅಭ್ಯರ್ಥಿ ವಿಚಾರವಾಗಿ ಬಹಳಷ್ಟು ಚರ್ಚೆಗಳನ್ನು ಕೂಡ ತಾವು ಮಾಡಿದ್ದೀರಿ, ತಮ್ಮ ಸಲಹೆಗಳನ್ನು ಕೂಡ ಕೊಟ್ಟಿದ್ದೀರಿ. ನಾನು ಕೂಡ ಬಾಗಲಕೋಟೆಯ ಒಬ್ಬ ಪ್ರಜೆಯಾಗಿ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಹುಣಸೂರು ಮತಕ್ಷೇತ್ರದ ಶಾಸಕನಾಗಿ ನನ್ನ ವಿಚಾರದಲ್ಲಿ ಇವತ್ತು ಪಕ್ಷ ಅನ್ನೋದು ಬಹಳ ದೊಡ್ಡದು. ಭಾರತ ದೇಶದ ಇತಿಹಾಸ ಅದು ಕಾಂಗ್ರೆಸ್ ಪಕ್ಷದ ಇತಿಹಾಸ. ಭಾರತ ದೇಶದ ಇತಿಹಾಸ ಅದು ಕಾಂಗ್ರೆಸ್ ಪಕ್ಷದ ಇತಿಹಾಸ. ಯಾಕಂದ್ರೆ ಭಾರತ ದೇಶವನ್ನ ಪವಿತ್ರವಾದ ಸಂವಿಧಾನ, ನಮ್ಮೆಲ್ಲರೂ ನಿಮ್ಮೆಲ್ಲರ ಪವಿತ್ರವಾದ ಸಂವಿಧಾನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಆ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಜಾತ್ಯತೀತ ತಳಹದಿ ಮೇಲೆ ಈ ದೇಶದಲ್ಲಿ ಯಾವ್ದಾದ್ರು ಒಂದು ಪಕ್ಷ ನಡೆದಿದ್ರೆ ಅದು ಕಾಂಗ್ರೆಸ್ ಪಕ್ಷ, ಅದು ಕಾಂಗ್ರೆಸ್ ಪಕ್ಷ ಒಂದೇ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾನು I am born and brought up in Congress ಅಂತ ಹೇಳ್ತೀನಿ. ನಾನು ಬಹಳ ಹೆಮ್ಮೆಯಿಂದ ನಾನು ಹುಟ್ಟಿದ್ದು ಕಾಂಗ್ರೆಸ್ನಲ್ಲಿ, ಬೆಳೆದಿದ್ದು ಕಾಂಗ್ರೆಸ್ನಲ್ಲಿ, ಸಾಯೋದು ಕೂಡ ಕಾಂಗ್ರೆಸ್ನಲ್ಲೇ ಅಂತ ನನ್ನ ಮಾತನ್ನು ನಾನು ಬಹಳ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಅಷ್ಟೊಂದು ವಿಶ್ವಾಸ, ನಂಬಿಕೆ, ವಿಶ್ವಾಸವನ್ನು ಇಟ್ಕೊಂಡು ಬಂದಂತವ್ರು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬಾಲ್ಯ ಜೀವನದಿಂದ. ಇವತ್ತು ನಮಗೆ ನಿಮಗೆ ಎಲ್ಲರಿಗೂ ನೋವಾಗಿದೆ. ನೋವಾಗಿದೆ, ನೊಂದಿದ್ದೀವಿ ಅಂತ ಹೇಳಿದ್ರೆ ನಾವು ಇಲ್ಲಿ ಕೂಡಿದ್ದೀವಿ. ಈ ವೇದಿಕೆ ಯಾರ ವಿರುದ್ಧ ಮಾತಾಡೋಕ್ಕೂ ಅಲ್ಲ, ಪಕ್ಷದ ವಿರುದ್ಧ ಚಟುವಟಿಕೆಗಳು ಮಾಡೋಕ್ಕೂ ಕೂಡ ಅಲ್ಲ. ಇವತ್ತು ನಿಮಗೆಲ್ಲ ಏನು ಇವತ್ತು ಕಾಶಪ್ಪನವರ ಕುಟುಂಬವನ್ನ, ಪಕ್ಷವನ್ನ, ವೀಣಾ ಕಾಶಪ್ಪನವರನ್ನ ನಂಬಿ ಅವರಿಗೆ ಅಭಿಮಾನಕ್ಕೆ ತಾವು ಬೆಂಬಲ ಆಗಿ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಗಟ್ಟಿಯಾಗಿ ನಿಂತಂತವರಿಗೆ ತಮಗೆಲ್ಲರ ಪಾದಕ್ಕೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ಮನಸ್ಸಿಗೆ ನೋವಾಗಿದೆ. ಕಾಂಗ್ರೆಸ್ನಲ್ಲಿ ಹುಟ್ಟಿ ಕಾಂಗ್ರೆಸ್ನಲ್ಲಿ ಬೆಳೆದಂಥವ್ರು ನಾನು. ಕಾಂಗ್ರೆಸ್ನ ತತ್ವ ಸಿದ್ಧಾಂತವನ್ನ ನನ್ನ ಹೃದಯದ ಆಳದಿಂದ ಒಪ್ಪಿಕೊಂಡಂಥವ್ರು ನಾನು. ಯಾಕೆ ನೋವಾಯಿತು ಅಂತಂದ್ರೆ, ಇವತ್ತು ನಮ್ಮ ಜಿಲ್ಲೆಯವರೇ ಬಹಳಷ್ಟು ಜನ ನಾವು ಆಕಾಂಕ್ಷಿಗಳಿದ್ವಿ ಲೋಕಸಭೆಗೆ. ಸುಮಾರು 11 ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನಮ್ಮ ಹಿರಿಯರಾದಂಥ ಬಲರಾಮ್ ನಾಯ್ಕ ಸಾಹೇಬರು ಕೂಡ ಬಿಜಾಪುರ್ಗೆ ಅವರು ಕೂಡ ಅಭ್ಯರ್ಥಿ ಆಗಬೇಕಾಗಿತ್ತು. ಅವರು ಕೂಡ ನಮ್ಮ ತಂದೆಯವರ ಕಾಲದಿಂದ ಜೊತೆ ಜೊತೆಗೆ ಬಂದಂತವರು. ಅನೇಕ ಹಿರಿಯರಿದ್ದಾರೆ, ಇನ್ನೂ ಬಹಳಷ್ಟು ಜನ ಪಾಪ ಇಲ್ಲಿ ಕೂತಾರ, ದಯವಿಟ್ಟು ಕ್ಷಮಿಸಿ, ನಿಮ್ಮ ವೇದಿಕೆ ಕುಂದಿರ್ಸಕ್ಕಾಗಿಲ್ಲ. ಅನೇಕ ಜನ ಹಿರಿಯರು ಬಂದಿದ್ದಾರೆ, ಇಲ್ಲಿ ಅಲ್ಲೆಲ್ಲೇ ನಿಂತಿದ್ದಾರೆ, ಪಾಪ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ನಾವು ಹುಟ್ಟಿ ಬೆಳೆದೀವಿ, ಇದೇ ಜಿಲ್ಲೆಯವರೇ. ಇವತ್ತು ಒಬ್ಬ ಶಾಸಕರಾಗಿ ತಮ್ಮಲ್ಲಿ ನಾನು ಮೊಟ್ಟ ಮೊದಲಿಂದ ಕ್ಷಮೆ ಕೇಳ್ತೀನಿ. ಯಾಕಂದ್ರೆ 5 ಜನ ಶಾಸಕರು, 5 ಜನ ಶಾಸಕರಲ್ಲಿ ನಾನು ಒಬ್ಬ ಅನ್ನೋದನ್ನ ಬಹುತೇಕ ನಮ್ಮ ಪಕ್ಷದ ಹಿರಿಯರು ಮರ್ತಿದ್ದಾರೆ ಅನ್ನೋದೊಂದು ಮಾತನ್ನು ಕೂಡ ನಾನು ಇವತ್ತು ಈ ವೇದಿಕೆ ಮುಖಾಂತರ ನೋವಿನ ಸಂಗತಿಯನ್ನು ಹಂಚಿಕೊಳ್ಳಬೇಕಾಗತ್ತೆ. ಒಬ್ಬರು ಶಾಸಕರು, ಒಬ್ಬರು ಶಾಸಕರು ಅಂತ ಇರೋರೇ 5 ಜನ ಶಾಸಕರು. 8 ಮತಕ್ಷೇತ್ರದಲ್ಲಿ 5 ಜನ ಶಾಸಕರಿದ್ದೀವಿ ನಾವು. ಹುನಗುಂದ ಮತಕ್ಷೇತ್ರದಿಂದ ನಾನು ಒಬ್ಬ ಶಾಸಕ. ನನ್ನ ಅಭಿಪ್ರಾಯ ಕೂಡ ಅಷ್ಟೇ ಮುಖ್ಯವಾಗಿದೆ. ಇವತ್ತು ನನ್ನ ಅಭಿಪ್ರಾಯ ಕೂಡ ಅಷ್ಟೇ ಮುಖ್ಯವಾಗಿದೆ. ಇವತ್ತು ಕೇವಲ ವೀಣಾ ಕಾಶಪ್ಪನವರ ಪತ್ನಿ, ಕಾಶಪ್ಪನವರ ಸೊಸಿ ಅಂತೇಳಿ ನಾನು ಅವರಿಗೆ ಬೆಂಬಲ ಮಾಡುವಂಥದ್ದು ಪ್ರಶ್ನೆ ಅಲ್ಲ. ಇವತ್ತು ಪಕ್ಷಕ್ಕಾಗಿ ಯಾರೇ ದುಡಿ, ಯಾರು ಪ್ರಾಮಾಣಿಕ ಮನಸ್ಸಾರೆ ತನು ಮನ ಧನದಿಂದ ಮನೆ ಬಿಟ್ಟು ಯಾರು ತ್ಯಾಗವನ್ನ ಮಾಡಿ ದುಡಿತಾರೆ ಅವ್ರಿಗೆಲ್ಲರಿಗೂ ನ್ಯಾಯವನ್ನ ಪಕ್ಷದಿಂದ ಕೊಡ್ಲೇಬೇಕಾಗತ್ತೆ. ಕುಟುಂಬ ರಾಜಕಾರಣ ಮಾಡಕ್ ಬಂದಿಲ್ಲ ನಾನು. ಆದ್ರೆ ದುಡಿದವರಿಗೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ 2019ರಲ್ಲಿ ತಮಗೆಲ್ಲ ಗೊತ್ತಿದೆ, ಜಿಲ್ಲೆಯಲ್ಲಿ ಯಾರ ಬಗ್ಗೆ ನಾನು ಟೀಕೆ ಮಾಡಕ್ ಹೋಗೋದಿಲ್ಲ. ಎಷ್ಟೋ ಮಂದಿ ರಾಜಕೀಯ ತ್ಯಾಗ ಆಗ್ತೀನಿ, ನಾನು ನಿವೃತ್ತಿಯಾಗಿ ಅಂತ ಘೋಷಣೆ ಮಾಡಿದ್ರು. ಯಾರೋ ಒಬ್ಬರು ಮುಂದುವರಲಿಲ್ಲ. ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗುವಂತ ಸಂದರ್ಭದಲ್ಲಿ ಕೂಡ ನಾನು ಒಬ್ಬನೇ ಗಂಡ ಗಲಿಯಾಗಿ ಈ ಜಿಲ್ಲೆಯಲ್ಲಿ ನಿಂತವನು. ಆದ್ರೆ ಇವತ್ತು ಒಪ್ಕೊಳ್ಳಬೇಕು, ನಮ್ಮ ನಾಯಕರು ಒಪ್ಕೊಳ್ಬೇಕು, ಎಲ್ಲರೂ ಒಪ್ಕೊಳ್ಬೇಕು. ನಾನು ಹೇಳಿದೆ, ಜಿಲ್ಲಾ ನನಗೆ ಇವತ್ತು 2 ಮತಗಳು ಕಡಿಮೆ ಇತ್ತು ನಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮಾಡೋದಕ್ಕೆ. ಅವತ್ತು ನನ್ನ ಪತ್ನಿಯನ್ನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮಾಡಕ್ಕೆ ನಾನಿದೇ ಸನ್ಮಾನ್ಯ ನಮ್ಮ ನೆಚ್ಚಿನ ನಾಯಕರಾದಂಥ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರು ಒಂದೇ ಮಾತನ್ನು ಹೇಳಿದೆ, ಸರ್ ನನಗೆ ಅವಕಾಶವನ್ನು ಕೊಡ್ರಿ, ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರನ್ನು ಮಾಡಿ ತೋರಿಸ್ತೀನಿ ಅಂತೇಳಿ ಛಲವನ್ನು ಕಟ್ಟಿ ನಾನು ಇವತ್ತು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಮುಂದೆ ನೀವೆಲ್ಲ ಮೆಚ್ಚಿಕೊಂಡು 2019ರಲ್ಲಿ ಯಾರು ಕೂಡ ಚುನಾವಣೆ ಮುಂದೆ ಬರಲಿಲ್ಲ. ಮೋದಿ ಅಲ್ಲಿ ಐತಿ, ಮೋದಿ ಅಲ್ಲಿ ಐತಿ. ಕಾಶಪ್ಪನವರಿಗೆ ಯಾವ ಅಲೆನೂ ಮುಖ್ಯ ಅಲ್ಲ, ಕಾಂಗ್ರೆಸ್ ಅಲೆನೇ ಒಂದು. ಕಾಶಪ್ಪನವರಿಗೆ ಯಾವ ಅಲೆಗೆ ಲೆಕ್ಕ ಮಾಡಿಲ್ಲ ನಾವು. ಇವತ್ತು ಯಾವ ಲೆಕ್ಕ ಇಲ್ಲ ನಮಗೆ, ಅಷ್ಟು ತಾಕತ್ತಿಲ್ಲ ಅನ್ನೋ ಟಿಕೆಟ್ ಕೇಳಿಲ್ಲ.
ಅಷ್ಟು ತಾಕತ್ತಿಲ್ಲ ಅಂದ್ರೆ ಯಾರೋ ತಾಕತ್ತೈತೆ, ತಾಕತ್ತಿದ್ರೆ ಗೆಲ್ಲಿಸ್ಕೊಂಡ್ ಬರ್ತೀರಿ ನಾನು ಅಂತ. ಬರ್ರಿ ಗಣ ಮಕ್ಕಳು, ನಿಮ್ ತಾಕತ್ ಎತ್ತೈತಿ, ನಮ್ ತಾಕತ್ ಎತ್ತೈತಿ ಅಂತ ನಾವು ತೋರಿಸ್ತೀವಿ. ತಾಕತ್ತಿಲ್ಲ ಅಂತ ಕೇಳಿದ್ರೆ ಟಿಕೆಟ್ ಇದೇ ಜಿಲ್ಲೆದಾಗ ಹುಟ್ಟಿನಪ್ಪ ನಾನು, ನೀವು ಹುಟ್ಟಿರಲ್ಲ, ಎಲ್ಲಿ ಬೇರೆ ಜಿಲ್ಲಾದಾಗಿಂದ ಬಂದಿರಲ್ಲ. ನನಗೆ ಪ್ರಶ್ನೆ ಮಾಡ್ತೀರಿ, ಏನ್ ಕೊಂಕಣದ ಕೂಸಲ್ಲ ನೀವು? 50 ವರ್ಷ ಕಾಂಗ್ರೆಸ್ನಲ್ಲಿ ಹುಟ್ಟಿ ಕಾಂಗ್ರೆಸ್ನಲ್ಲಿ ಸಾಯ್ತೀನಿ ಅನ್ನೋನಿಗೆ ನೀವು ಪ್ರಶ್ನೆ ಮಾಡ್ತೀರಿ. ನಿಮ್ಮ ಮನ್ಯಾಗ ಎಷ್ಟೆಷ್ಟು ಮಂದಿ ಯಾವ ಪಾರ್ಟಿ ಲೆಕ್ಕ ಹಾಕೋರಿ. ನಮ್ಮ ಮನ್ಯಾಗ ಎಷ್ಟು ಮಂದಿ ಎಷ್ಟು ಪಕ್ಷ ತೋರಿಸ್ಬರ್ರಿ ಕಾಶಪ್ಪನವ್ರು ಅಂತಂದಾಗ ನಮಗೆ ಹೇಳಕ್ ಬರ್ತೀರಿ, ತಾಕತ್ತಿನ ಪ್ರಶ್ನೆ ಮಾತಾಡ್ತೀರಿ. ವಿದ್ಯಾವಂತಿಕೆ ಬಗ್ಗೆ ಮಾತಾಡಕ್ ಬಂದಾರ ಅವ್ರು ಇವತ್ತು ಯಾರು ವಿದ್ಯಾವಂತಿಕೆ ಬಗ್ಗೆ ಮಾತಾಡ್ತೀರಿ. ಡಿಗ್ರಿ ಮುಗಿಸಾಳ ನನ್ನ ಹೆಂಡತಿ, ನನ್ನ ಹೆಂಡತಿ ಹೆಸರು ಶಾಣೆ ಬರ್ರಿ ಮಗಳ. ವಿದ್ಯಾವಂತರು ಇಲ್ಲಿ ದೊಡ್ಡ ಮಕ್ಕಳು ಸೇರಿದ್ರು. ಬುದ್ಧಿವಂತ ಏನು ಅಭಿವೃದ್ಧಿ ಮಾಡೋದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ 30,000 ಮಕ್ಕಳಿಂದ ಕೆಲಸ ನಮ್ಮ ಮತಕ್ಷೇತ್ರದ ಜನತೆ. ಎದಕ್ಕೆ ಕೆಲಸ? ಸುಮ್ಮನೆ ಕೆಲಸ. ಏನೇನೋ ವಿದ್ಯಾವಂತಿಕೆ ಬಗ್ಗೆ ಮಾತಾಡೋದು, ತಾಕತ್ತು ಬಗ್ಗೆ ಮಾತಾಡೋದು, ಯಾರ್ಯಾರಿಗೋ ಧಮಕಿ ಹಾಕೋದು. ಈಗಾಗಲೇ ಸಾಕಷ್ಟು ಕರೆಗಳನ್ನು ಮಾಡಿ ಧಮಕಿ ಹಾಕ್ಯಾರ ನಮ್ಮ ಕಾರ್ಯಕರ್ತರಿಗೆ, ಈ ಸಭೆಗೆ ಹೋಗ್ಬಾರ್ದು ಅಂತೀವಿ. ನಮ್ಮ ಸಮುದಾಯದವರಿಗೆ ಧಮಕಿ ಹಾಕ್ಯಾರ, ನಮ್ಮ ಸಮುದಾಯದ ಗುರುಗಳಿಗೆ ಧಮಕಿ ಹಾಕ್ಯಾರ. ತುಮಾರ ಧಮಕಿ ನೈ ಚಲೇಗಾ ಬಾಗಲಕೋಟ್ ಮೇ ಬಚ್ಚಾ, ನೈ ಚಲೇಗಾ, ನೈ ಚಲೇಗಾ, ಇದರ ಗುಂಡಾಗಿರಿ ನೈ ಚಲೇಗಾ. ಇಲ್ಲಿ ನಡೆಯೋದಿಲ್ಲ. ಇದು ಬಾಗಲಕೋಟೆ ಜಿಲ್ಲೆ ಇದೆ. ನಮ್ಮ ನಾಯಕರ ಮೇಲೆ ಸುಮ್ ಸುಮ್ಮನೆ ಈಗ ಹೇಳಿದ್ರು, MLAಗಳ ಮೇಲೆ ಸುಮ್ ಸುಮ್ಮನೆ ಎತ್ತಿ ಕಟ್ಟೋದು, MLAಗಳು ನಮ್ಮನ್ನು ದೂರ ಮಾಡೋದು. ನಾವು ಯಾರು ನಮ್ಮ ಕೆಳಗೆ ಹಾಕಿದ್ರು ಕೂಡ ನಾವು ದೂರ ಆಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನು ನಾವು ತೋರಿಸ್ತೀವಿ ಅನ್ನೋ ಮಾತು ಹೇಳಕ್ಕೆ ಇಚ್ಛೆ ಪಡ್ತಿಲ್ಲ. ಯಾರೋ ನಮ್ಮ ವಿರುದ್ಧ ಹೇಳಿರ್ಬೋದು, ಅವರವರ ಅನಿಸಿಕೆ ತಕ್ಕ. ಈ ಜಿಲ್ಲಾದಾಗ ನಾನು ಒಬ್ಬ MLA ಅಲ್ಲಪ್ಪ. ಈ ಜಿಲ್ಲಾದಾಗ 50 ವರ್ಷ ರಾಜಕೀಯ ಮಾಡಿದ್ದೆ ಜಿಲ್ಲಾದಾಗ. ಅಖಂಡ ಬಿಜಾಪುರ ಜಿಲ್ಲೆ ಇದ್ದಾಗ ನಮ್ಮ ಅಪ್ಪರ MLA, 3 ಸಾರಿ MLA, ಮಂತ್ರಿ, ಉಸ್ತುವಾರಿ ಸಚಿವರು ಬಿಜಾಪುರ ಜಿಲ್ಲೆ ನಮ್ಮ ತಂದೆಯವರು. ಇವ್ರು ಯಾವಾಗ ಎಲ್ಲಿದ್ರು ಈ ಬಿಜಾಪುರದವ್ರು ಗೊತ್ತ ನನಗೆ ಹಣೆ ಬರ ಮತ್ತೆ ಯಾಕೆ ಕೂತವ್ರು ಇತಿಹಾಸ ಗತಿ. ಇವರೆಲ್ಲಿದ್ರು, ಯಾವ ಪಕ್ಷದಾಗಿದ್ರು ಇವರು, ಯಾವಾಗ ಈ ಪಕ್ಷಕ್ಕೆ ಬಂದ್ರು? ಏನ್ ಕೊಂಕಣ ಕೂಸ್ ಅನ್ಕೊಂಡ್ರಿ ನೀವು ಹೇಳಿದ್ಕೊಳ್ಳಿ ಕೇಳಾಕ? ಏನ್ ನೀವು ಬಂದ್ ನಿಂತ್ಕೊಳ್ಳಿ, ನಾವು ಬಿಟ್ಟು ಬಿಡ್ಬೇಕ? ನಿಮ್ಮದು ಯಾರು? ನಿಮ್ಮ ಮಗಳು ಎಲ್ಲಿ ಕೊಟ್ಟಿರಿ? ಯಾರಿಗೆ ಬಂದು ಕೇಳಿದ್ರಿ? ಯಾರಿಗೆ ಕೇಳಿದ್ರಿ ನೀವು? ವೈಯಕ್ತಿಕ ವಿಚಾರಕ್ಕೆ ಬಂದ್ರೆ ನಾನು ಎಲ್ಲದಕ್ಕೂ ಸಿದ್ಧಿದ್ದೀನಿ ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪಕ್ಷಕ್ಕೆ ತಲೆಬಾಗ್ತೀನಿ, ರುಂಡ ಕೊಡ್ತೀನಿ, ವೈಯಕ್ತಿಕ ಬಂದ್ರೆ ಯಾ ನನ್ನ ಮಗನಿಗೂ ಬಗ್ಗುವಂತ ವಿಚಾರವೇ ಇಲ್ಲ. ಯಾಕಂದ್ರೆ 2023ರಾಗ ಎಲ್ಲ ಚುನಾವಣೆ ಕ್ಷೇತ್ರಕ್ಕೆ, 8 ಕ್ಷೇತ್ರಕ್ಕೆ ಪ್ರಚಾರಕ್ಕೆ ವೀಣಾ ಕಾಶಪ್ಪನವರು ಬೇಕಾಗಿತ್ತ? ಪ್ರಚಾರಕ್ಕೆ ಬಾರಮ್ಮ, ಪ್ರಚಾರಕ್ಕೆ ಬಾರಮ್ಮ, ನಿಮ್ಮ ಸಮುದಾಯದ ಮತ ಅದಾವ ಅಂತ ಹೇಳಿದ್ರಲ್ಲ, ಯಾಕೆ ಬಂದಿಲ್ಲ? ಆಕೆ ದುಡ್ದಿಲ್ಲ. ಹುನಗುಂದ ಬಿಟ್ಟು ನಿಮ್ಗ ಹುನಗುಂದ ಬಿಟ್ಟು ಇಡೀ ರಾಜ್ಯದಲ್ಲಿ ಹಾವೇರಿಗೆ ಇರಲಿಲ್ಲ, ಮಸ್ಕಿ ಚುನಾವಣೆ ಇರಲಿಲ್ಲ, ಯಾವ ಬಾಯಿ ಚುನಾವಣೆ ಉಪಚುನಾವಣೆ ಅದಾವ ವಿಜಯಾನಂದ ಕಾಶಪ್ಪನವರು ಬೇಕಾಗಿತ್ತು, ವೀಣಾ ಕಾಶಪ್ಪನವರು ಬೇಕಾಗಿತ್ತು. ಈಗ ಯಾಕೆ ಬೇಡ? ಈಗ ನಾವು ಗೆಲ್ತೀವಿ ಅಂತ ನಮ್ಗೆ ಸ್ವಾಭಾವಿಕ. ಯಾಕಂದ್ರೆ ಇಷ್ಟೊಂದು ಅಭಿಮಾನಿ ಬಳಗ, ನೀವು ಮತದಾರರು, ನೀವು ದೇವರು, ನೀವು ತೀರ್ಮಾನ ಮಾಡ್ಕೊಂಡು ಕೂತಿದ್ರಿ ಈ ಸರಿ ಗೆಲ್ಸೇ ಗೆಲ್ಲಿಸ್ಬೇಕು ಇವತ್ತು ಬಾಗಲಕೋಟೆಯಲ್ಲಿ ಅಂತ. ಅದು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು ಅಂತ ಹೇಳಿ ನೀವೆಲ್ಲ ತೀರ್ಮಾನ ಮಾಡಿ. ತೀರ್ಮಾನ ಮಾಡಿದಾಗ ಏನೇನೋ ವ್ಯವಹಾರ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಟಿಕೆಟ್ ತಗೊಂಡ್ಬಿಟ್ರೆ ಗೆಲ್ತೀರಾ? ಗೆಲ್ತೀರಾ? ತಾಕತ್ತೈತ? ನನಗೂ ತಾಕತ್ತೈತೆ, ಬರ್ರಪ್ಪ ನೋಡ್ತೀವಿ. ತಾಕತ್ತಿನ ಪ್ರಶ್ನೆಯನ್ನು ವಿಜಯಾನಂದ ಕಾಶಪ್ಪನವರಿಗೆ, ಕಾಶಪ್ಪನವ್ರ ಕುಟುಂಬಕ್ಕೆ ಪ್ರಶ್ನೆ ಮಾಡಿದ್ರೆ ಬಗ್ಗಂತ ಪ್ರಶ್ನೆ ಮಕ್ಕಳಲ್ಲ ನಾವು. ಏನು ಬಗ್ಗಂತವ್ರಲ್ಲ. ನಾ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇನ್ನೊಮ್ಮೆ ತಾಕತ್ತು ಬಗ್ಗೆ ಮಾತಾಡಕ್ ಹೋಗ್ಬೇಡ. ನಿಮ್ಮ ತಾಕತ್ತು ನಾನು ಹೇಳ್ತದ್ದು ನನಗೆ ಗೊತ್ತೈತಿ. ನೋಡ, ನನಗೂ 52 ವರ್ಷ ಐತವೆ, ಇನ್ನು ನನಗೂ ವಯಸ್ಸು ದೇವರು ಕೊಟ್ಟನಂದ್ರ ನನಗೂ ಬಹಳ ಕನಸದಾವ. ಈ ರಾಜ್ಯವನ್ನು ನಾನು ಒಮ್ಮೆ ನೋಡ್ಬೇಕು ಅಂತ ಕುಂತೀನಿ. ಪ್ರಸಂಗ ಬಂದ್ರ ಯಾರಿಗೆ ಗೊತ್ತೈತ್ರಿ ಯಾರು ಎಲ್ಲಿರ್ತಾರೆ, ಯಾರು ಎಲ್ಲಿ ಹೋಗ್ತಾರ ಅಂತ ಹಿಂಗ್ ಬರ್ದಾರ ಯಾರು ಏನ್ ಬರೀತಾರ? ಜನರು ನಿಮ್ಮ ಆಶೀರ್ವಾದ ಇದ್ರಿ ಯಾರು ಮುಂದೆ ನಿಮ್ಮ ಆಶೀರ್ವಾದವೇ ದೊಡ್ಡದು, ನೀವೇ ದೇವರು. ನೀವು ದೇವರು ಒಪ್ಪಿಗೆ ಒಪ್ಪಿ ಕೊಟ್ರೆ ಯಾರ್ರೀ ನಮ್ಮ ನಿಲ್ಸೋರು? ಇವ್ರೇನ್ರ ಬಂದು ಯಾರ ಮನೆ ಮುಂದೆ ಹೋಗಿ ಟಿಕೆಟ್ ಕೊಡಿಸಿರ್ತಿದ್ರು ಕೈ ಕಟ್ಕೊಂಡು. ಏ ಒಂದು ದಿವಸ ವಿಜಯಾನಂದ ಕಾಶಪ್ಪನವ್ರು ಯಾರ ಮತ್ತೆ ಮನೆ ಮುಂದೆ ಹೋಗಿ ನಿಂತವಲ್ಲ ನಾನು. ಯಾಕಂದ್ರೆ ಹುಟ್ಟಿಗಾಕ ಕಾಂಗ್ರೆಸ್ಗ ನಾನು. ನನ್ನ ಪಕ್ಷದ ಬಗ್ಗೆ ಗೌರವ ಇತ್ತು, ನನಗೆ ಗೊತ್ತೈತಿ. ಇವ ಯಾವ ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳ್ತಾನ, ಪಕ್ಷದ ಬಗ್ಗೆ ನನಗೆ ಕಲಿಸ್ಬೇಡು, ನೀನ್ ಕಲ್ತ್ಕೊಳ್ಳೋ ಗಂಡ್ಮಗಳ, ನೀ ಏನ್ ಮಾಡಿ ಅಂತ. ತಾಯಿಗಡಿ ಕೆಲಸ, ಎಷ್ಟು ತಾಯಿಗಡಿ ಕೆಲಸ ಮಾಡಿರಿ ನೀವು? ನನಗೆ ಯಾಕೆ ಬರ್ತೀರಿ ಪಕ್ಷದ ಶಿಸ್ತು ಬಗ್ಗೆ? ಪಕ್ಷದ ಶಿಸ್ತು ನನಗೆ ಕಲಿಸುವಂತದ್ದು ಯಾರಿಗೂ ಅವಶ್ಯಕತೆ ಇಲ್ಲ, ನಾ ಯಾರಿಗೂ ಕಲಿಯೋದು ಅವಶ್ಯಕತೆ ಇಲ್ಲ. ಏನೇನು ಮಾಡಿದ್ರೆ ನನಗೆ ಗೊತ್ತೈತಿ ನೀವು. ಅದ್ರ ಬಾಯಿ ಬಿಟ್ಟು ಬಿಟ್ರೆ ಮತ್ತೆ ಜನ ಬರ್ತಾರೆ ಮನೆಗೆ, ನಿಮ್ಮ ಮನೆಗೆ. ಆ ಕೆಲಸ ನಾವು ಮಾಡೋದಿಲ್ಲ, ಚಿಲ್ಲರ್ ಕೆಲಸ ನಿಮ್ಮಂಗ. ನಮಗೆ ಚಾರ ಹೇಳೋದು, ಏನ್ ರೊಕ್ಕ ಕೊಟ್ಟು ರಾಜಕೀಯ ಮಾಡೋದು, ರೊಕ್ಕ ಕೊಟ್ಟು ಟಿಕೆಟ್ ತರೋದು, ಇದು ಕಾಶಪ್ಪನವ್ರ ಮಂತ್ಯದಾಗೆ ಇಲ್ಲ, ಇದು ಮುಂದೆ ಕೂಡ ಇರೋದಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ನಾ ಯಾರಿಗೆ ಹೋಗಿ ಯಾವುದೇ ಆಯುಷ್ಯ ಬಡ್ಡಿ ನಾನು ತಗೊಂಡ್ಬಂದಿಲ್ಲ. ಆಯುಷ್ಯ ಬಡ್ಡಿ ತಂದಂತ ಮನುಷ್ಯ ಅಲ್ಲ, ನಾವು ತರೋದಿಲ್ಲ. ಜನರ ಆಶೀರ್ವಾದ ಐತ್ಯಾ? ತರ್ತೀವಿ. ನಿಮ್ಮ ಆಶೀರ್ವಾದ ಐತ್ಯಾ? ತರ್ತೀವಿ. ನಿಮ್ಮ ಆಶೀರ್ವಾದ ಒಂದೇ ಬೇಕು ನಮಗೆ, ಸಾಕು. ನಾವು ಮುಂದಿನ ನಿರ್ಧಾರವನ್ನ ನಾವು ತಗೋತೀವಿ. ಒಂದು ದಿಟ್ಟ ನಿರ್ಧಾರವನ್ನ ತೆಗೆದೇ ತೆಗೆದುಕೊಳ್ತೀವಿ, ಈ ಜಿಲ್ಲೆಯಲ್ಲಿ ತೆಗೆದುಕೊಳ್ತೀವಿ. ಯಾಕಂದ್ರೆ ಇವತ್ತು ನಮಗೆ ನಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ತೀವಿ, ನಮ್ಮ ಮನೆತನ ಗೌರವಕ್ಕೆ ಪ್ರಶ್ನೆ ಬಂದಿದೆ. ಇದು ಗೌರವ ಪ್ರಶ್ನೆ ಬಂದಿದೆ. ಯಾಕಪ್ಪ ಒಂದ್ ಹೆಸರು ಕಳಿಸುವಂತದ್ದು ಏನು ಅವಶ್ಯಕತೆ ಇಲ್ಲ. ಅದೇ ಸನ್ಮಾನ್ಯ ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳ್ತಾರೆ, ಒಂದೇ ಹೆಸರು ಬಂದಿದೆಯಪ್ಪ ವಿಜಯಾನಂದ, ನಾನು ಏನ್ ಮಾಡಲಿ, ಇನ್ನೊಂದು ಹೆಸರು ಹಾಕಿ ಕಳಿಸಿದ್ರೆ ನಾನು ಮಾತಾಡ್ತಿದ್ದೆ ನಿಮ್ಗೆ. ಹೇಳಿದ ಸತ್ಯ, ಅದಕ್ಕೆ ನಿಮ್ಗೆ ಸತ್ಯನೇ ಹೇಳ್ತೀನಿ ನಾನು, ಸುಳ್ಳು ಮಗಳು ಮಾತಾಡೋದೇ ಇಲ್ಲ. ಯಾಕಪ್ಪ, ಯಾಕೆ ದುಡಿದಿದ್ದಿಲ್ವಾ? 5 ವರ್ಷ ನಿಮ್ಗೆ ಎಲೆಕ್ಷನ್ ಮಾಡಿಲ್ಲ, 5 ವರ್ಷ ನಿಮ್ಮ ಮೇಲೆ ಅಡ್ಡಾಡಿಲ್ಲ. ಏನು ನೇರವಾಗಿ ಮಾತಾಡುತ್ತಪ್ಪ, ನೇರವಾಗಿ ಹೇಳತ್ತಪ್ಪ ಮಂದಿಗೆ. ನನ್ನ ಮ್ಯಾಗ ಒಯ್ದು ಸುತ್ತ ಚಾಡಿ ಹೇಳ್ತಾರೆ ಸುಳ್ಳು ಹೋಗಿ ಹಂಗದ ಕರ್ರಗದ ಹಿಂಗ ಮಾತಾಡ್ತಾರೆ, ಹಿಂಗ ಮಾತಾಡ್ತಾರೆ. ಹೌದಪ್ಪ, ನಾ ಮಾತಾಡತ್ತೀನಿ, ನಾ ಹಿಂಗ ಇರ್ತೀನಿ. ಏನ್ ಮಾಡ್ತೀರಿ? ನಾ ಹಿಂಗ ಇರವ, ನಾ ಹಿಂಗ ಇರವ. ಏನ್ ಮಾಡ್ತೀರಿ ಮಾಡಿ, ತಾಕತ್ತಿದ್ದು ನೋಡೋಣ ನಾವು. ಇಡೀ ರಾಜ್ಯ ತುಂಬ ಕಾಲ್ ಕಟ್ಕೊಂಡು ಅಡ್ಡಾಡಿ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ನಾನು ಕೂಡ ಪಾಲ್ದಾರ ಅನ್ನೋದನ್ನ ಮರಿಬಾರ್ದು. ಇಡೀ ರಾಜ್ಯ ಸುತ್ತಾಡಿ ಯಾವುದೇ ಭಯ ಭೀತಿ ಇರಲಾರ್ದ. ಇದು ಸುಳ್ಳ? ಏನು ಪಕ್ಷಕ್ಕೆ ಸಂಘಟನೆ ಇಲ್ಲ, ಕೊಡುಗೆ ಇಲ್ಲ ನಮ್ಮದು. ಏನ್ ಇವತ್ತೊಂದು ಇವರ ಒಟ್ಟು ಬಿಟ್ಟರು ಮಾತಾಡ್ತಾರೆ ಅಲ್ಲ. ಏನ್ ನೀವು ಒಬ್ಬರು ಮಾಡ್ರಿ, ನೀವು ಯಾರು ಏನೇನಿದ್ರು ನಿಮ್ ನೋಡ್ಕೊಂಡು ಏನ್ ಏನೇ ಇತ್ತು ಮಾತಾಡಕ್ ಹೋಗ್ಬೇಡ್ರಿ ಬಾಳ. ಅದಕ್ಕೆ ಬಂಧುಗಳೇ, ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಕೋಟಿ ಕೋಟಿ ನಾವು ಧನ್ಯವಾದಗಳನ್ನ ಅರ್ಪಿಸಕ್ಕೆ ಬಯಸ್ತೀನಿ. ಯಾಕಂದ್ರೆ ನೀವು ಏನ್ ನಿರ್ಧಾರ ಮಾಡ್ತೀರಿ ಅದೇ ನಮ್ಮ ನಿರ್ಧಾರ, ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ನಾನು ಅಲ್ಲಿ ಕೂಡ ಹೇಳಿದ್ದೆ, ನನ್ನ ನಡೆಗೆ ಜನರ ಕಡೆಗೆ, ನನ್ನ ನಡೆಗೆ ಜನರ ಕಡೆಗೆ. ಇವತ್ತು ನೀವೇನ್ ನಿರ್ಧಾರ ಮಾಡ್ತೀರಿ ಆ ನಿರ್ಧಾರಕ್ಕೆ ನಾನು ತಯಾರಿದ್ದೀನಿ. ಅದು ಬೇಕಾದ ಮುಂದಿನ ನೋಡೋಣ, ಜೋರ ಜೋರದ ಹುಟ್ಟಿಸ್ತಾವ ಇವ್ರು ಯಾರು ಹುಟ್ಟಿಸೋರಲ್ಲ, ನಮ್ಮ ಅಪ್ಪ ಹುಟ್ಟಿಸ್ತವನಲ್ಲ. ಇವ್ರು ಯಾರು ಹುಟ್ಟಿಸಿಲ್ಲ, ಇವ್ರು ಏನು ಕೊಟ್ಟಿಲ್ಲ. ಹುಟ್ಟಿಸ್ತವ ಇದ್ದಾಗ ನೀವೆಲ್ಲ ನಮ್ಮ ದೇವರಿದ್ದಾಗ ಯಾರಿಗೆ ಯಾಕೆ ಅನ್ಸಲ್ರಿ? ಅನ್ಸುವಂತ ಅವಶ್ಯಕತೆ ಐತಿ. ಯಾಕೆ ನಮ್ಮ ಜಿಲ್ಲಾದಾಗ ಯಾರು ಇದ್ದಿದ್ದಿಲ್ಲ? ಎಲ್ಲರೂ ಗಂಡ್ಮಕ್ಳು ಹೆಣ್ಮಕ್ಳು ಇದ್ದಿದ್ದಿಲ್ಲ.
ಅದಕ್ಕೆ ದಯವಿಟ್ಟು ಯಾರು ಕೂಡ ಅಸಮಾಧಾನಗೊಳ್ಬಾರ್ದು. ನಮ್ಗೆ ಶಕ್ತಿ ಐತಿ, ದೇವ್ರ ಶಕ್ತಿ ಕೊಟ್ಟ ನಿಮ್ಮ ಸ್ಥಳ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಐತಿ. ಅಲ್ಲಿವರೆಗೂ ನಮ್ಮನ್ನು ಯಾರು ಏನು ಮಾಡ್ಕೊಳ್ಳೋದು? ಕೊಲ್ಲ ಮೂರು ಜನ ಇದ್ರೆ ಕಾಯೋ ಒಬ್ಬರ ಅಂತ. ಸಬ್ಕಾ ಮಾಲೀಕ್ ಏಕ್ ಹೈ. ಯಾರು ಅಂಜುವಂಥದ್ದು ಅವಶ್ಯಕತೆ ಇಲ್ಲ. ನೀವೇನ್ ನಿರ್ಧಾರ ತೆಗೆದುಕೊಳ್ತೀರ ಆ ನಿರ್ಧಾರ ತಕ್ಕ ನಾವು ನಡೀತೀವಿ. 2 ದಿವಸ ನಾವು ಕಾಯ್ತೀವಿ. ನಾವೆಲ್ಲ ನಮ್ಮ ತಾಲೂಕು, ಜಿಲ್ಲಾ, ಪ್ರತಿಯೊಂದು ತಾಲೂಕು ಮತಕ್ಷೇತ್ರದ ಎಲ್ಲ ಜನತೆಯನ್ನು ಸಂಪರ್ಕ ಮಾಡ್ತೀವಿ. ನಮ್ಮ ತಂದೆಯವರ ಕಾಲದಿಂದ ಪಕ್ಷದಲ್ಲಿ ದುಡಿದವರಿದ್ದಾರೆ, ಹಿರಿಯರಿದ್ದಾರೆ, ಪಕ್ಷದ ಅಭಿಮಾನಿಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಅವರೆಲ್ಲರ ಸಲಹೆಗಳನ್ನು ತಗೊಂಡು ನಾನು 2 ದಿವಸದಲ್ಲಿ ನನ್ನ ನಿರ್ಧಾರವನ್ನು ಪ್ರಕಟಗೊಳಿಸ್ತೀನಿ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಪಕ್ಷದ ನಾಯಕರ ಮೇಲೆ ನನಗೆ ವಿಶ್ವಾಸ ಐತಿ, ನಾವು ಅವ್ರ ಮೇಲೆ ಬಹಳಷ್ಟು ವಿಶ್ವಾಸ ಇಟ್ಟಿವಿ. ಯಾವುದೋ ಒತ್ತಡಕ್ಕೆ ದಯವಿಟ್ಟು ಮನೆಯಾಗ ಹೋಗಬಾರ್ದು. ನಿಜ ಸಂಗತಿ, ನಿಜ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಯಾರೇನು ಹುಟ್ಟಬ್ಬಿ ಎಲ್ಲ ಇಟ್ಕೊಂಡು ಬಂದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಬಾಗಲಕೋಟೆ ಇವತ್ತು ಲೋಕಸಭಾ ಕಾಂಗ್ರೆಸ್ ಪಕ್ಷಕ್ಕೆ ತೆಕ್ಕೆಗೆ ಇರುತ್ತೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಗ್ಯಾರಂಟಿ ಕೊಡ್ತೀನಿ ನಾನು ಈ ಸಲ. ಯಾಕಂದ್ರೆ ನಮ್ಮ ಗ್ಯಾರಂಟಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರು ಕೊಟ್ಟಿರುವಂತಹ 5 ಗ್ಯಾರಂಟಿಗಳು. ಆ ಗ್ಯಾರಂಟಿ ಈ ಒಂದು ಜಿಲ್ಲೆಯಲ್ಲಿ ಗ್ಯಾರಂಟಿ ಇದೆ. ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತನ್ನೋ ಗ್ಯಾರಂಟಿ ನಮಗಿದೆ. ಆ ಗ್ಯಾರಂಟಿಯನ್ನ ನಾವು ಕೊಡ್ತೀವಿ, ನೀವು ಕೊಟ್ಟು ನೋಡೋದಷ್ಟೇ ಕೆಲಸ ಮಾಡಿ. ಏನ್ ಕಾಲ ಮುಂಚೆ ಎಷ್ಟು ನೋಡಿ ನಾನು 50 ವರ್ಷದಾಗ ಕಾಂಗ್ರೆಸ್ ಪಕ್ಷದ ಎಷ್ಟು ಬದಲಾವಣೆ ಆಗ್ಯಾವ, ಎಷ್ಟು ಏನ್ ಆಗ್ಯಾವ ಎಲ್ಲ ನೋಡೇ ಬಂದೀವಿ ನಾವು. ಅದಕ್ಕೆ ಇನ್ನು ಬಹಳಷ್ಟು ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ. ನೀವು ದಯವಿಟ್ಟು ಯಾರು ಕೂಡ ಇವತ್ತು ಇಲ್ಲಿ ಜಿಲ್ಲೆಯಲ್ಲಿ ಏನು ಇವತ್ತು ತಾವು ಪಕ್ಷವನ್ನು ನಂಬಿ, ಇವತ್ತು ನನ್ನ ಪತ್ನಿಯನ್ನ ವೀಣಾ ಕಾಶಪ್ಪನವರನ್ನು ನಂಬಿ ತಾವಿಲ್ಲೆಲ್ಲ ಆಗಮಿಸಿದ್ರಿ, ಧೈರ್ಯವಾಗಿರ್ರಿ. 2 ದಿವಸದಲ್ಲಿ ನಮ್ಮ ನಿರ್ಧಾರವನ್ನು ಪ್ರಕಟಗೊಳಿಸಿ ಮುಂದಿನ ನಡೆಯನ್ನು ನಾವು ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿ ಮತ್ತೆ ಬಂದೇ ಬರ್ತೀವಿ, ಮತ್ತೆ ಬಂದೇ ಬರ್ತೀವಿ, ಮತ್ತೆ ಬರ್ತೀವಿ.